ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಉತ್ತರ ಕರ್ನಾಟಕ ಸೈಡ್ ಮಾಡುವಂತಹ ತಗಡ ಮೇಲಿನ ಎಣ್ಣೆ ಹಚ್ಚಿರುವಂತಹ ಹೋಳಿಗೆ ರೆಸಿಪಿ, ಗೋಧಿ ಹಿಟ್ಟನ್ನು ಬಳಸಿ ಸಾಫ್ಟ್ ಆಗಿರುವಂತಹ ಹರಿಯದ ಮುರಿಯದ ಹೋಳಿಗೆ ಮಾಡಲು ಟಿಪ್ಸ್ಗಳೊಂದಿಗೆ ನಾನಿವತ್ತಿನ ದಿವಸ ಕಡಲೆಬೇಳೆ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಮಾಮೂಲಾಗಿ ನಾವು ಉತ್ತರ ಕರ್ನಾಟಕ ಸೈಡು ಗೋಧಿ ಹಿಟ್ಟಿನಲ್ಲೇ ಹೋಳಿಗೆ ಮಾಡೋದು ಜಾಸ್ತಿ. ಬನ್ನಿ ಹಾಗಿದ್ರೆ ಇವತ್ತಿನ ರೆಸಿಪಿ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಹಾಗೇನೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿವತ್ತಿನ ದಿವಸ ಕಡಲೆಬೇಳೆನಲ್ಲಿ ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ 1.5 ಲೋಟ ಆಗುವಷ್ಟು ಕಡಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆನ ಒಂದು 2ರಿಂದ 3 ಸತಿ ನೀರಿನಲ್ಲಿ ವಾಶ್ ಮಾಡಿ ನಂತರ ಅದೇ ಲೋಟದ ಅಳತೆ ಹಾಗೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1.5 ಲೋಟ ಬೇಳೆಗೆ ನಾನಿಲ್ಲಿ 3.5 ಲೋಟ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಇಷ್ಟು ನೀರು ಹಾಕಿದರೆ ಸಾಕು, ಬೇಳೆ ಕೂಡ ಚೆನ್ನಾಗಿ ಬೇಯುತ್ತೆ, ಹಾಗೆ ಕಟ್ಟು ಕೂಡ ಚೆನ್ನಾಗಿ ಬರುತ್ತೆ ಕಟ್ಟಿನ ಸಾಂಬಾರು ಮಾಡೋದಕ್ಕೆ. ನೋಡಿ, ಬೇಳೆ ಮುಳುಗಿ ಬೇಳೆ ಮೇಲೆ ಇಷ್ಟು ನೀರಿದ್ದರೆ ಪರ್ಫೆಕ್ಟಾಗಿ ಬೇಳೆ ಕೂಡ ಚೆನ್ನಾಗಿ ಬೇಯುತ್ತೆ. ನಂತರ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು. ನಂತರ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 3ರಿಂದ 4 ವಿಜಲ್ ಬರೋ ತನಕ ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಬೇಳೆನ ಬೇಯಿಸ್ಕೊಳ್ಬೇಕಾಗುತ್ತೆ. ಬೇಳೆ ಬೇಯುವಷ್ಟರಲ್ಲಿ ಈ ಕಡೆ ನಾನು ಬೆಲ್ಲ ಕೂಡ ಪುಡಿ ಮಾಡಿ 1.5 ಲೋಟದ ಕಡಲೆಬೇಳೆಗೆ 2 ಲೋಟಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಆಗುವಷ್ಟು ಬೆಲ್ಲನ ಹಾಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಹೋಳಿಗೆ ರುಚಿಯಾಗಿದ್ದರೆ ಇಷ್ಟಪಡ್ತಾರೆ, ಹಾಗಾಗಿ ನಾನಿಲ್ಲಿ ಬೆಲ್ಲನ ಒಂದು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋರಾದರೆ 1.5 ಲೋಟದಷ್ಟು ಬೆಲ್ಲನ ಯೂಸ್ ಮಾಡ್ಬೋದು. ನಂತರ ಈ ಕಡೆ ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಉಪ್ಪು ಹಾಕೋದ್ರಿಂದ ಹೋಳಿಗೆ ರುಚಿ ಇನ್ನೂ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಂತರ 1 ಚಮಚ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಸೇರಿಸಿದ್ದೀನಿ. ಅಡುಗೆ ಎಣ್ಣೆ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆನ ಸ್ಕಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸೇರಿಸಿದ್ರೆ ಹೋಳಿಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಎಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಹಿಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ. ಒಂದೇ ಸತಿಗೆ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ತೆಳುವಾಗಿ ನಾನಿಲ್ಲಿ ನಾದ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಫಸ್ಟಿಗೆ ಹಿಟ್ಟನ್ನು ಒಂದು ಸ್ವಲ್ಪ ಗಟ್ಟಿಗೆ ನಾದ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಚಪಾತಿ ಹಿಟ್ಟಿನ ಹದಕ್ಕೆ ಫಸ್ಟಿಗೆ ನಾದ್ಕೊಂಡು ನಂತರ ಮತ್ತೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಹಿಟ್ಟನ್ನು ಬಡ್ದು ಬಡ್ದು ಹಿಟ್ಟನ್ನು ಹಗುರ ಮಾಡಿಕೊಂಡು ಸಾಫ್ಟ್ ಆಗಿರುವಂಥ ಹಿಟ್ಟು ತಯಾರಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಹೋಳಿಗೆ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಹಿಟ್ಟನ್ನು ನಾನಿಲ್ಲಿ ಒಂದು ಸ್ವಲ್ಪ ಕೈಗೆ ಅಂಟೋ ಥರ ಹಿಟ್ಟು ತೆಳುವಾಗಿ ನಾದ್ಕೊಂಡಿದ್ದೀನಿ. ನಾದಿರುವಂಥ ಹಿಟ್ಟು ಮೇಲೆ ಇವಾಗ ಮತ್ತೆ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ಮೇಲೆ ಹಿಟ್ಟನ್ನು ಮತ್ತೆ ನಾದ್ಕೊಳ್ಳೋಕೆ ಹೋಗಬಾರ್ದು. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಹಿಟ್ಟಿನ ಮೇಲೆ ಒಂದು ಸ್ವಲ್ಪ ನೀರು ಲೈಟಾಗಿ ನಿಂತ್ಕೊಳ್ಳೋ ಥರ ಹಿಟ್ಟನ್ನು ನೆನೆಯಲು ಬಿಡಬೇಕಾಗುತ್ತೆ. ಈ ಥರ ನೀರಿನ ಟ್ರಿಕ್ಕನ್ನು ಬಳಸಿ ಹಿಟ್ಟನ್ನು ನೆನೆಸೋದ್ರಿಂದ ತುಂಬ ಚೆನ್ನಾಗಿ ಹರಿಯದೇ ಇರುವಂತಹ ಸಾಫ್ಟ್ ಆಗಿರುವಂತಹ ಹೋಳಿಗೆ ತಯಾರಾಗುತ್ತೆ ಅಂತಲೇ ಹೇಳ್ಬೋದು. ಬೇಳೆ ಬೇಯಕ್ಕಿಟ್ರೆ ಈ ಥರ ಹಿಟ್ಟನ್ನು ನೆನೆಸಿಟ್ಟಾಗ ಹೂರಣ ಮಾಡುವಷ್ಟರಲ್ಲಿ ಮತ್ತು ಕಟ್ಟಿನ ಸಾಂಬಾರು ಮಾಡುವಷ್ಟರಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಈ ಕಡೆ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ 4 ವಿಜಲ್ ಬರೋ ತನಕ ಬೇಳೆನ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಬೇಳೆ ಪ್ರೆಸ್ ಮಾಡಿದಾಗ ಈಸಿಯಾಗಿ ಬೇಳೆ ಕೂಡ ಸ್ಮ್ಯಾಶ್ ಆಗಿದೆ. ಇಷ್ಟು ಬೆಂದರೆ ಸಾಕು, ಹೂರಣ ಕೂಡ ತುಂಬ ಚೆನ್ನಾಗಿ ತಯಾರಾಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಬೇಳೆನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇದರಲ್ಲಿರುವಂತಹ ಕಟ್ಟನ್ನು ನಾನು ತೆಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ಮಾಡುವಂಥ ಕಟ್ಟಿನ ಸಾಂಬಾರಿಗೆ ಕಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಕಟ್ಟನ್ನು ನಾನಿಲ್ಲಿ ಹಾಗೆ ತಕ್ಕೊಂಡು ನಂತರ ಒಂದು ಪ್ಲೇಟನ್ನು ಮುಚ್ಚಿ ಈ ಥರ ಕಟ್ಟನ್ನು ನಾನಿಲ್ಲಿ ಬಸ್ಕೊಂಡಿದ್ದೀನಿ. ಈ ಕಟ್ಟಿನ ಸಾಂಬಾರು ಕೂಡ ನಾನು ಆಲ್ರೆಡಿ ಮಾಡಿ ತೋರಿಸಿದ್ದೀನಿ, ಆ ವಿಡಿಯೋನು ಕೂಡ ಒಮ್ಮೆ ನೋಡಿ. ನೋಡಿ, ಬೆಂದಿರುವಂತಹ ಬೇಳೆಗೆ ನಾನಿಲ್ಲಿ ಪುಡಿ ಮಾಡಿ ಅಳತೆ ಮಾಡಿ ತೊಗೊಂಡಿರುವಂತಹ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಬೆಲ್ಲ ಹಾಕ್ಕೊಂಡಾದ ನಂತರ ಮತ್ತೆ ಇದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಈ ಬೆಲ್ಲನ ನಾನಿಲ್ಲಿ ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲ ಕರಗ್ತಾ ಇದು ಒಂದು ಸ್ವಲ್ಪ ತೆಳ್ಳಗಾಗುತ್ತೆ. ಪೂರ್ತಿಯಾಗಿ ಬೆಲ್ಲ ಕರಗಿದ ಮೇಲೆ ನೋಡಿ, ಇದು ಇಷ್ಟು ಚೆನ್ನಾಗಿ ತೆಳುವಾಗಿ ಆಗಿದೆ ಅಲ್ವಾ. ನಂತರ ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ನಾವು ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸ್ತಾ ಇರಬೇಕಾಗುತ್ತೆ. ಮಧ್ಯ ಮಧ್ಯದಲ್ಲಿ ಒಂದು ಸತಿ ಹಾಗೆ ಇದನ್ನು ಈ ಥರ ತಿರುವಾಡ್ತಾ ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಬರೋ ತನಕ ಬೇಳೆನ ಕುದಿಸ್ಕೊಳ್ಬೇಕಾಗುತ್ತೆ ಬೆಲ್ಲ ಕರಗಿದ ಮೇಲೆ. ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಇವಾಗ ಈ ಬೇಳೆನ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಹೂರಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ನೈಸಾಗಿ ಹೂರಣನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ರುಬ್ಕೊಂಡಾಗಿದೆ, ನೋಡ್ತಾ ಇರ್ಬೋದು. ಪೂರ್ತಿ ನೈಸಾಗಿ ಹೂರಣ ತಯಾರಾಗಿದೆ ಮತ್ತು ಹೂರಣದ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟ್ ಆಗಿದೆ, ಎಲ್ಲೂ ಕೂಡ ತೆಳುವಾಗಿಲ್ಲ ಹೂರಣ. ಹೂರಣ ಒಂದು ಸ್ವಲ್ಪ ಏನಾದರೂ ತೆಳುವಾಗಿದೆ ಅಂದಾಗ ಹೂರ್ಣನ ನಾವು ಅಗಲವಾದ ತಟ್ಟೆನಲ್ಲಿ ಹರಡಿ ಅದನ್ನು ಮಧ್ಯೆ ಮಧ್ಯೆ ತಿರುವಾಡ್ತಾ ಹೂರ್ಣನ ಆರಿಸಿದ್ರೆ ಪರ್ಫೆಕ್ಟಾಗಿ ಹೂರ್ಣ ಕೂಡ ರೆಡಿಯಾಗುತ್ತೆ.
ತೀರಾ ಹೂರಣ ತೆಳುವಾಗಿದೆ ಅಂದಾಗ ಹೂರ್ಣನ ಒಂದು ಸ್ವಲ್ಪ ಹುರ್ಕೊಂಡ್ರೆ ಆವಾಗಲೂ ಕೂಡ ಹೂರಣ ಗಟ್ಟಿಯಾಗುತ್ತೆ.
ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಬೇಳೆನ ರುಬ್ಕೊಂಡು ಹೂರ್ಣ ರೆಡಿ ಮಾಡ್ಕೊಂಡಿದ್ದೀನಿ. ಪರ್ಫೆಕ್ಟ್ ಆದಂಥ ಹೂರ್ಣ ಕೂಡ ಇವಾಗ ತಯಾರಾಗಿದೆ. ಇದನ್ನ ಇವಾಗ ಒಂದು ಸ್ವಲ್ಪ ಹೊತ್ತು ಸೈಡಿಗಿಟ್ಟು ನಂತರ ಈ ಕಡೆ ನೆನೆಯಕ್ಕಿಟ್ಟಿರುವಂಥ ಹಿಟ್ಟು ಕೂಡ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಹಿಟ್ಟು ನೆನೆಯಲು ಮೇಲೆ ಹಾಕಿರುವಂಥ ನೀರು ಸ್ವಲ್ಪ ಜಾಸ್ತಿ ಅಂತ ಏನಾದರೂ ಅನ್ಸಿದ್ರೆ ಆ ನೀರನ್ನು ಒಂದು ಸ್ವಲ್ಪ ತೆಕ್ಕೊಂಡು ಮತ್ತೆ ಹಿಟ್ಟನ್ನು ನೀವು ನಾದ್ಕೊಳ್ಬೋದು. ನಾನಿಲ್ಲಿ ನೀರು ಜಾಸ್ತಿ ಹಾಕಿರಲಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕಿ ಈ ಹಿಟ್ಟನ್ನು ಮತ್ತೆ ನಾನಿಲ್ಲಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಈ ಥರ ಒಂದು ಟಿಪ್ಪನ್ನು ಫಾಲೋ ಮಾಡಿ, ಬೆಣ್ಣೆ ಹಾಗೆ ಸಾಫ್ಟಾಗಿ ರೆಡಿಯಾಗಿದೆ ಅಂತ. ಈ ಥರ ಸಾಫ್ಟ್ ಆಗಿದ್ದರೆ ಹೋಳಿಗೆ ಕೂಡ ಸಖತ್ತಾಗಿ ಬರುತ್ತೆ. ಹೋಳಿಗೆ ಮಾಡೋದಕ್ಕೆ ಹಿಟ್ಟು ಕೂಡ ಇವಾಗ ತಯಾರಿದೆ, ಹಾಗೆ ಹೂರ್ಣ ಕೂಡ ತುಂಬ ಚೆನ್ನಾಗಿ ತಯಾರಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಹೂರ್ಣ ಯಾವ ಥರ ಸಾಫ್ಟಾಗಿದೆ ಅಂತ. ಮುಖ್ಯವಾಗಿ ಹೇಳೋದಾದರೆ ಹೂರ್ಣ ಹಾಗೂ ಹಿಟ್ಟು ಎರಡೂ ಕೂಡ ಒಂದೇ ಕನ್ಸಿಸ್ಟೆನ್ಸಿಯಲ್ಲಿ ಪರ್ಫೆಕ್ಟ್ ಆಗಿದ್ದರೆ ಮಾಡುವಂಥ ಹೋಳಿಗೆ ಕೂಡ ಸಾಫ್ಟಾಗಿ ಬರುತ್ತೆ. ಒಂದು ಸ್ವಲ್ಪ ನಾನಿಲ್ಲಿ ಒಣ ಜೋಳದ ಹಿಟ್ಟನ್ನು ಕೂಡ ತಗೊಂಡಿದ್ದೀನಿ. ಈ ಜೋಳದ ಹಿಟ್ಟು ಏನಕ್ಕೆ ಅಂತ ನಾನು ಹೇಳ್ತೀನಿ. ನೋಡಿ, ನಾನಿಲ್ಲಿ ಹೋಳಿಗೆ ಮಾಡುವಂಥ ತಗಡನ್ನು ತಗೊಂಡಿದ್ದೀನಿ. ಉತ್ತರ ಕರ್ನಾಟಕ ಸೈಡು ನಾವು ಮಾಮೂಲಾಗಿ ಹೋಳಿಗೆನ ಈ ತಗಡದ ಮೇಲೆ ಮಾಡೋದು. ತಗಡ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಆಮೇಲೆ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಈ ತಗಡ ಪೂರ್ತಿಯಾಗಿ ಅಪ್ಲೈ ಮಾಡಿದ್ದೀನಿ. ಜೋಳದ ಹಿಟ್ಟು ಅಪ್ಲೈ ಮಾಡೋದ್ರಿಂದ ಹೋಳಿಗೆ ತುಂಬ ಈಸಿಯಾಗಿ ತಗಡದಿಂದ ಬರಲಿ ಅನ್ನೋ ಕಾರಣಕ್ಕೆ. ನಂತರ ನಾದಿರುವಂಥ ಹಿಟ್ಟನ್ನು ಒಂದು ಸ್ವಲ್ಪ ಉಳ್ಳೆ ಮಾಡಿಕೊಂಡು ನೋಡಿ, ಉಳ್ಳೆ ಒಂದು ಸ್ವಲ್ಪ ಚಿಕ್ಕದಿದೆ, ಹೂರ್ಣದ ಉಳ್ಳೆ ಒಂದು ಸ್ವಲ್ಪ ದೊಡ್ಡದಿದೆ. ಹಿಟ್ಟಿನ ಉಳ್ಳೆ ಸ್ವಲ್ಪ ಚಿಕ್ಕದಿರಬೇಕು, ಅದಕ್ಕಿಂತ ಡಬಲ್ ಆಗಿ ಹೂರ್ಣ ಇರಬೇಕು. ನೋಡಿ, ಒಂದು ಸ್ವಲ್ಪ ಹಿಟ್ಟನ್ನು ಅಗಲಕ್ಕೆ ನಾನಿಲ್ಲಿ ಮಾಡಿಕೊಂಡು ಈ ಹೂರ್ಣನ ಮಧ್ಯದಲ್ಲಿಟ್ಟು ಈ ಥರ ಉಳ್ಳೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಹೋಳಿಗೆ ಮಾಡೋದಕ್ಕೆ ಈ ಉಳ್ಳೆ ತುಂಬೋದೇ ಮೇನ್ ಅಂತ ಹೇಳ್ಬೋದು. ಉಳ್ಳೆ ಚೆನ್ನಾಗಿ ತುಂಬಿದ್ರೆ ನಂತರ ಹೋಳಿಗೆ ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಎಕ್ಸ್ಟ್ರಾ ಮೇಲ್ಗಡೆ ಹಿಟ್ಟು ಬಂದರೆ ಅದನ್ನು ಒಂದು ಸ್ವಲ್ಪ ತೆಕ್ಕೊಳ್ಬೋದು, ಇಲ್ಲ ಒಂದು ಸ್ವಲ್ಪ ಈ ಥರ ಆ ಹಿಟ್ಟನ್ನು ಸೈಡಿಗೆ ತಗೊಂಡು ಮಡಚಿ ಫ್ಲ್ಯಾಟ್ ಮಾಡಿಕೊಂಡ್ರೆ ಉಳ್ಳೆ ರೆಡಿ ಆಗಿದೆ ಅಂತಲೇ ಅರ್ಥ. ನಂತರ ತಗಡಾದ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಹಾಕಿ ಈ ರೆಡಿ ಮಾಡಿಟ್ಟಿರುವಂಥ ಉಳ್ಳೆನ ನಾನಿಲ್ಲಿ ಮತ್ತೆ ಒಂದು ಸ್ವಲ್ಪ ಈ ಥರ ಕೈನಿಂದ ಅಗಲಕ್ಕೆ ಮಾಡಿಕೊಂಡು ಈ ಉಳ್ಳೆ ಮೇಲೆ ಮತ್ತೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನಿವಾಗ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ತಾ ಇದ್ದೀನಿ. ಲಟ್ಟಣಿಗೆಗೂ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿದ್ರೆ ನೋಡಿ ಈ ಥರ ಹೋಳಿಗೆನ ನಾವು ತೀಡ್ತಾ ಹೋಗಬೇಕಾಗುತ್ತೆ. ಹೋಳಿಗೆ ಮಾಡುವಾಗ ಒಂದು ಸ್ವಲ್ಪ ಎಣ್ಣೆನ ನಾವು ಚೆನ್ನಾಗಿ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಹೋಳಿಗೆ ತಗಡದಿಂದನೂ ಬರುತ್ತೆ, ಹಾಗೆ ಹೋಳಿಗೆ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ.
ನೋಡಿ, ಹೋಳಿಗೆನ ನಾವು ಹಗುರಕ್ಕೆ ತೀಡ್ಕೊಳ್ಬೇಕಾಗುತ್ತೆ. ಒಂದೇ ಸತಿಗೆ ಭಾರವಾಗಿ ತೀಡ್ಕೊಳಕ್ಕೆ ಹೋದರೆ ಹೂರ್ಣ ಒಂದು ಕಡೆ ಹಿಟ್ಟು ಒಂದು ಕಡೆ ಆಗೋಗ್ಬಿಡುತ್ತೆ. ಹಾಗಾಗಿ ಬೆಲ್ಲುಣ್ಗೆನ ಅಂದರೆ ಲಟ್ಟಣಿಗೆನ ಸುಮ್ಮನೆ ನಾವು ಉರುಳಾಡಿಸ್ತಾ ಇದ್ದೀವಿ ಅನ್ನೋ ಥರ ಈ ಒಂದು ಹೋಳಿಗೆನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ದಂಡಿ ದಂಡಿಯಾಗಿ ಈ ಹೋಳಿಗೆನ ನಾನಿಲ್ಲಿ ತೀಡ್ತಾ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಒಂದಷ್ಟಾಗಲಿಕ್ಕೆ ಹೋಳಿಗೆನ ತೀಡಿದ್ದೀನಿ. ನೋಡಿ, ಹೂರ್ಣ ಎಲ್ಲ ಭಾಗದಲ್ಲೂ ಕೂಡ ಪರ್ಫೆಕ್ಟಾಗಿ ಹರಡಿದೆ. ನಂತರ ಈ ಕಡೆ ನಾನಿಲ್ಲಿ ತವಾನು ಕೂಡ ಕಾಯಕ್ಕಿಟ್ಟಿದ್ದೆ. ತವಾಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ಫಸ್ಟನೇ ಹೋಳಿಗೆ ಆಗಿರೋದ್ರಿಂದ ನಾನಿಲ್ಲಿ ತವಾಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನಂತರ ನೋಡಿ ತಗಡದಿಂದ ಈ ಥರ ಹೋಳಿಗೆನ ಹಾಕೊಳ್ತಾ ಇದ್ದೀನಿ. ಎಷ್ಟು ಸಲೀಸಾಗಿ ಹೋಳಿಗೆ ತಗಡದಿಂದ ಬಂದಿದೆ ಅಂತ ನೋಡ್ತಿರ್ಬೋದು. ಹೋಳಿಗೆ ಹಾಕಿದ ಮೇಲೆ ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಕೊಳ್ಬೇಕಾಗುತ್ತೆ. ತಕ್ಷಣಕ್ಕೆ ನಾವು ಹೋಳಿಗೆನ ತಿರುವು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ, ಹೋಳಿಗೆ ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ಫಸ್ಟು ಈ ಥರ ಹೋಳಿಗೆ ಸುತ್ತಲೂ ಕೂಡ ಬೀಳಿಸ್ಕೊಂಡು ನಂತರ ಈ ಹೋಳಿಗೆನ ನಾನಿಲ್ಲಿ ತಿರುವು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಬಂದಿದೆ ಅಂತ ಹೋಳಿಗೆ. ಈ ಥರ ಕೆಂಪಿಗೆ ಹೋಳಿಗೆನ ನೀವು ಬೇಯಿಸ್ಕೊಂಡ್ರೆ ಹೋಳಿಗೆ ರುಚಿ ಅದ್ಭುತ ಅಂತಲೇ ಹೇಳ್ಬೋದು. ಇನ್ನೊಂದು ಬದಿಗೆ ಹೋಳಿಗೆನ ನಾನಿಲ್ಲಿ ಗ್ಯಾಸನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ಬೇಯಿಸ್ಕೊಂಡಿದ್ದೀನಿ. ಮತ್ತೆ ಹೋಳಿಗೆನ ತಿರುವು ಹಾಕ್ಕೊಂಡು ನೋಡಿ ಈ ಥರ ಹೋಳಿಗೆನ ಫೋಲ್ಡ್ ಮಾಡಿದ್ದೀನಿ. ಎಷ್ಟು ಸಖತ್ತಾಗಿ ಹೋಳಿಗೆ ಬೆಂದಿದೆ ಅಂತ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ನೀವು ಈ ಥರ ಕೆಂಪಗಿರುವಂಥ ಹೋಳಿಗೆನ ಬೇಯಿಸಿ ಊಟ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ನಾನಿಲ್ಲಿ ಹೋಳಿಗೆನ ಈ ಥರ ಫೋಲ್ಡ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ ಈ ಹೋಳಿಗೆ ಅಂತೂ. ಇನ್ನೊಂದು ಹೋಳಿಗೆ ಕೂಡ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಹಿಟ್ಟು ಒಂದು ಸ್ವಲ್ಪ ತಗೊಂಡ್ರೆ ಅದಕ್ಕಿಂತ ಡಬಲ್ ಆಗಿ ಹೂರಣನ ತಗೊಂಡು ನೋಡಿ ಹಿಟ್ಟನ್ನು ಒಂದು ಸ್ವಲ್ಪ ಅಗಲಕ್ಕೆ ಮಾಡಿ ಹೂರಣನ ಮಧ್ಯದಲ್ಲಿಟ್ಟು ಈ ಥರ ಫಿಲ್ ಮಾಡ್ಕೊಳ್ಬೇಕಾಗುತ್ತೆ. ಎಕ್ಸ್ಟ್ರಾ ಬಂದಿರುವಂಥ ಹಿಟ್ಟನ್ನು ಸೈಡಿಗೆ ಮಾಡಿಕೊಂಡು ಅಂಟಿಸ್ಕೊಂಡು ನಂತರ ಈ ಥರ ಒಂದು ಸ್ವಲ್ಪ ಫ್ಲ್ಯಾಟ್ ಮಾಡಿ ತಗಡ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಗೂ ಜೋಳದ ಹಿಟ್ಟನ್ನು ಅಪ್ಲೈ ಮಾಡಿ ಉಳ್ಳೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ಮತ್ತೆ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿ ಅಪ್ಲೈ ಮಾಡಿ ನಂತರ ಈ ಉಳ್ಳೆನ ತಿರುವು ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೀನಿ. ಈ ಥರ ತಗಡ ಬದಲಿಗೆ ನೀವು ಒಬ್ಬಟ್ಟೊತ್ತುವಂಥ ಪೇಪರ್ನಲ್ಲೂ ಕೂಡ ಈ ಥರ ಹೋಳಿಗೆನ ಮಾಡ್ಕೊಳ್ಬೋದು. ಹೋಳಿಗೆ ಮಾಡೋದಕ್ಕೆ ಹೂರಣ ಮತ್ತು ನಾದಿರುವಂಥ ಹಿಟ್ಟು ಎರಡು ಸಮನಾಗಿದ್ದರೆ ಪರ್ಫೆಕ್ಟ್ ಆಗಿರುವಂಥ ಹೋಳಿಗೆ ತಯಾರಾಗುತ್ತೆ. ಅಂದರೆ ಹೂರಣ ಸ್ವಲ್ಪ soft ಆಗಿದ್ದರೆ ಹಿಟ್ಟು ಕೂಡ soft ಆಗಿರಬೇಕು. ಹಾಗಿದ್ದಾಗ ಈ ಥರದ ಹೋಳಿಗೆ ಪರ್ಫೆಕ್ಟಾಗಿ ಹೂರಣ ಎಲ್ಲ ಭಾಗದಲ್ಲೂ ಕೂಡ ಸ್ಪ್ರೆಡ್ ಆಗಿ ನೋಡಿ ಎಲ್ಲೂ ಕೂಡ ಅಂಚು ಬರದೇ ಇರೋ ಥರ ಹೋಳಿಗೆ ತಯಾರಾಗುತ್ತೆ. ಇವಾಗ ನಾನಿಲ್ಲಿ ಈ ಒಂದು ಹೋಳಿಗೆ ಕೂಡ ರೆಡಿ ಮಾಡಿಕೊಂಡು ಕಾದಿರುವಂಥ ಹೆಂಚು ಮೇಲೆ ಹಾಕ್ಕೊಂಡಿದ್ದೀನಿ. ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಈ ಹೋಳಿಗೆನ ಬೇಯಿಸ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಒಂದೇ ಸತಿಗೆ ನೀವು ಹೈ ಪ್ರಮಾಣದಲ್ಲಿಟ್ಟು ಹೋಳಿಗೆನ ಬೇಯಿಸ್ಕೊಂಡ್ರೆ ಹೋಳಿಗೆ ಬೇಗ ಬೆಂದು ಸೀದೋದಂಗಾಗಿ ಹೋಳಿಗೆ ತಿರುವು ಹಾಕೊಳ್ಳೋಕೆ ಹೋದರೆ ಹೋಳಿಗೆ ಏನಾಗುತ್ತೆ, ಹರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಹೋಳಿಗೆನ ಮೀಡಿಯಂ ಊರಿನಲ್ಲಿ ಬೇಯಿಸಿ ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ಹೋಳಿಗೆನ ತಿರುವು ಹಾಕ್ಕೊಳ್ಬೇಕಾಗುತ್ತೆ.
ನೋಡಿ, ಈ ಹೋಳಿಗೆ ತಿರುವು ಹಾಕಿದ ಮೇಲೆ ಇದು ಕೂಡ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ. ಹೋಳಿಗೆ ತಿರುವು ಹಾಕಿದ ಮೇಲೆ ಮತ್ತೆ ಗ್ಯಾಸನ್ನು ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಈ ಹೋಳಿಗೆನ ಬೇಯಿಸ್ಕೊಳ್ತಾ ಇದ್ದೀನಿ. ಹೋಳಿಗೆನ ಒಂದೇ ಸತಿಗೆ ತಿರುವು ಹಾಕೊಳ್ಳೋಕೆ ಹೋಗಬಾರ್ದು. ಫಸ್ಟಿಗೆ ಈ ಥರ ಸುತ್ತಲೂ ಕೂಡ ಹೋಳಿಗೆನ ಈ ಥರ ಬಿಡಿಸ್ತಾ ನಂತರ ಹೋಳಿಗೆನ ತಿರುವು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ಹೋಳಿಗೆ ಕೂಡ ಇವಾಗ ರೆಡಿ ಆಗಿದೆ. ಎರಡೂ ಬದಿಗೂ ಹೋಳಿಗೆನ ಬೇಯಿಸ್ಕೊಂಡಾದ್ಮೇಲೆ ಈ ಥರ ಫೋಲ್ಡ್ ಮಾಡಿ ಹೋಳಿಗೆನ ತೆಕ್ಕೊಳ್ತಾ ಇದ್ದೀನಿ. ಸೂಪರ್ soft ಆಗಿರುವಂಥ ಹೋಳಿಗೆ ತಯಾರಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಹೋಳಿಗೆ ಬಂದಿದೆ ಅಂತ. ಬಾಯಲ್ಲಿಟ್ಟರೆ ಹಾಗೆ ಬೆಣ್ಣೆಯಂತೆ ಕರಗೋಗುವಂಥ soft ಆಗಿರುವಂಥ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿರುವಂತಹ ತಗಡ ಮೇಲಿನ ಎಣ್ಣೆ ಹಚ್ಚಿರುವಂಥ ಹೋಳಿಗೆ. ನೋಡಿ ಯಾವ ಥರ ಸಾಫ್ಟಾಗಿ ಹೋಳಿಗೆ ರೆಡಿಯಾಗಿದೆ ಅಂತ. ಮುಷ್ಟಿಯಷ್ಟು soft ಆಗಿರುವಂತಹ ಬಾಯಲ್ಲಿಟ್ಟರೆ ಬೆಣ್ಣೆಯಂತೆ ಕರಗೋಗುವಂಥ ಹೋಳಿಗೆ. ಇವತ್ತಿನ ದಿವಸ ನಾನಿಲ್ಲಿ ಒಂದು ತಟ್ಟೆನಲ್ಲಿ ಕಟ್ಟಿನ ಸಾರು, ಹಾಗೆ ಹಸಿ ಮೆಣಸಿನ್ಕಾಯಿ ಚಟ್ ಪಲ್ಯ ಮತ್ತು ಹಾಲಿನ ಜೊತೆಗೆ ಈ ಒಂದು ಹೋಳಿಗೆನ ಸರ್ವ್ ಮಾಡಿದ್ದೀನಿ. ನೋಡಿ, ಹೋಳಿಗೆನ ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಹೂರಣ ಫಿಲ್ ಆಗಿದೆ ಅಂತ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಮೇಲ್ಪದರ ಅಂತೂ ಎಷ್ಟು ತೆಳುವಾಗಿದೆ ಅಂತ ನೋಡಿ. ಮತ್ತು ಹೂರಣ ಕೂಡ ಎಷ್ಟು ಚೆನ್ನಾಗಿ ಫಿಲ್ ಆಗಿದೆ. ಎರಡು ಪದರಿನ ಹೋಳಿಗೆ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಈ ಥರ ನೀವು ಒಂದು ಸ್ವಲ್ಪ ಹೋಳಿಗೆಗೆ ತುಪ್ಪ ಸವರಿ ಮಕ್ಕಳಿಗೆ ರೋಲ್ ಮಾಡಿ ಕೊಟ್ಟರೆ ಇಷ್ಟಪಟ್ಟು ಓಡಾಡಿಕೊಂಡು ತಿಂತಾರೆ. ಈ ಥರ ಹೋಳಿಗೆ ಮಾಡಿದ್ರೆ 2ರಿಂದ 3 ದಿನ ಇಟ್ಟರು ಕೂಡ ಇಷ್ಟೇ ಸಾಫ್ಟಾಗಿ ಹೋಳಿಗೆ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ tips ಜೊತೆಗೆ ಮಾಡಿ ತೋರಿಸಿರುವಂತಹ ಈ ಒಂದು ಹೂರಣದ ಹೋಳಿಗೆ ರೆಸಿಪಿ. ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.